ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇವಾಗ ಬಿಗ್ ಬಾಸ್ನಲ್ಲಿ 8ನೇ ವಾರ ಮುಕ್ತಾಯಗೊಂಡು ಇದೀಗ 9ನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು 8ನೇ ವಾರ ಬಂದ್ಬಿಟ್ಟು ರಿಷಾರ್ ಅವರು ಎಲಿಮಿನೇಟ್ ಆಗಿ ಇದೀಗ ಆಚೆ ಬಂದಿದೆ. ಇನ್ನು 9ನೇ ವಾರದ ನಾಮಿನೇಷನ್ನ ಪ್ರಕ್ರಿಯೆ ಕೂಡ ಇದೀಗ ಮುಗಿದಿದೆ. ಆ್ಯಂಡ್ ಇದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ 8ನೇ ವಾರ ಮುಕ್ತಾಯಗೊಂಡು ಇದೀಗ 9ನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು 8ನೇ ವಾರದಂದು ಬಂದ್ಬಿಟ್ಟು ರಿಷಾರ್ ಅವರು ಎಲಿಮಿನೇಟ್ ಆಗಿ ಆಚೆ ಬಂದಿದ್ರು. ಆ್ಯಂಡ್ ಇದ್ರ ಬಗ್ಗೆ ಈ ಹಿಂದೆ ಒಂದು ವೋಟಿಂಗ್ ಪೋಲ್ನಲ್ಲಿ ಒಂದು ರಿಸಲ್ಟನ್ನು ಕೂಡ ಹಾಕಿದ್ವಿ. ಸೊ ರಿಷಾರ್ ಅವರಿಗೆ ತುಂಬಾ ಕಡಿಮೆ ವೋಟ್ಗಳು ಬಂದಿದೆ. ಸೊ ಅವರೇ ಬಿಗ್ ಬಾಸ್ ನಮ್ಮನಿಂದ ಎಲಿಮಿನೇಟ್ ಆಗ್ಬೋದು ಅಂತ. ಆ್ಯಂಡ್ ಅದರ ಒಂದು ಲಿಂಕನ್ನು ಕೂಡ ಕೊಡ್ತೀನಿ. ಸೊ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನೀವು ಕೂಡ ಅದರ ಒಂದು ರಿಸಲ್ಟನ್ನು ನೀವು ಕೂಡ ನೋಡ್ಕೊಳ್ಬೋದು. ಆ್ಯಂಡ್ ಇವಾಗ ಬಿಗ್ ಬಾಸ್ನಲ್ಲಿ ಈ ವಾರದ ಕ್ಯಾಪ್ಟನ್ ಆಗಿ ಇದೀಗ ಅಬೀರ್ ಅವರು ಆಯ್ಕೆಯಾಗಿದ್ದು, ಸೊ ಬಿಗ್ ಬಾಸ್ನಲ್ಲಿ ಇದೀಗ ನಾಮಿನೇಷನ್ನ ಒಂದು ಪ್ರಕ್ರಿಯೆ ಕೂಡ ಮುಗಿಸಿದ್ದಾರೆ. ಆ್ಯಂಡ್ ಈ ವಾರದ ಒಂದು ನಾಮಿನೇಷನ್ ಪ್ರಕ್ರಿಯೆ ಇಲ್ಲಿ ಯಾವ ರೀತಿ ಇತ್ತು ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ, ಮನೆಯ ಸದಸ್ಯರ ಬಟ್ಟೆಯನ್ನು ತೊಳೆಯುತ್ತಾ ಕೊಳೆಯನ್ನು ತೆಗೆಯುತ್ತಾ ಕಂಟೆಸ್ಟೆಂಟ್ಗಳನ್ನು ಇಲ್ಲಿ ನಾಮಿನೇಟ್ ಮಾಡೋದಿರುತ್ತೆ. ಆ್ಯಂಡ್ ಈ ರೀತಿಯ ಒಂದು ಪ್ರೋಮೋ ಕೂಡ ಇದೀಗ ರಿಲೀಸ್ ಆಗಿದ್ದು, ಇನ್ನು ಈ ಒಂದು ಪ್ರೋಮೋದಲ್ಲಿ ಇದೀಗ ಧ್ರುವಂತ್ ವರ್ಸಸ್ ಅಶ್ವಿನಿ ಗೌಡ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಎರಡು ಕಂಟೆಸ್ಟೆಂಟ್ಗಳ ನಡುವೆ ಇಲ್ಲಿ ಸ್ವಲ್ಪ ಜಗಳ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಆ್ಯಂಡ್ ಈ ಒಂದು ಪ್ರೋಮೋದ ಪ್ರಕಾರ ಇಲ್ಲಿ ಯಾವ ಯಾವ ಕಂಟೆಸ್ಟೆಂಟ್ಗಳು ಇಲ್ಲಿ ನಾಮಿನೇಟ್ ಆಗಿದ್ದಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ, ಒಂದು ಅಂದಾಜಿನ ಪ್ರಕಾರ ಇದೀಗ ರಘು, ಜಾನ್ವಿ, ಮಾಳು, ಧ್ರುವಂತು, ಅಶ್ವಿನಿ ಹಾಗೂ ಗಿಲ್ಲಿ ನಟ ಈ ವಾರ ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ನಿಮ್ಮ ಪ್ರಕಾರ ಯಾವ ಯಾವ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗ್ತಾರೆ ಹಾಗೂ ಈ ವಾರ ಬಿಗ್ ಬಾಸ್ ನಮ್ಮನಿಂದ ಯಾವ ಒಂದು ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಿ ಆಚೆ ಬರ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟ್ನಲ್ಲಿ ನೀವು ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇದೇ ಥರ ಕೆಲವೊಂದು ಅಪ್ಡೇಟ್ಗಳು ಬಂತು ಅಂತಂದರೆ ನನ್ನೊಂದು ಟೆಲಿಗ್ರಾಮ್ ಚಾನಲಲ್ಲಿಯೂ ಕೂಡ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ. ಆ್ಯಂಡ್ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ. ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.